ಬೇಡವೇನು ಆಚಾರ್ಯ, ಈ ಅಯೋಗ್ಯನಾದ ಈ ಅಯೋಗ್ಯನಾದ ವೀರನ್ನು ಮಾಡಿತು ನಿಮ್ಮ ಎಲ್ಲರಿಗೂ ಸಂತೋಷವೇ?
ಎಲ್ಲೋ ವಿದುರ, ಮುರಿದಯ್ಯ ಮಗನಿದ್ದನೆ ನಿರುಪಮಾನ ತುರಾಳೆ ಸರಸಯನದಿ ಮುರಿದಯ್ಯ ಮಗನಿದ್ದನೆ. ಈ ರೀತಿ ಚಲದೆ ಅಗಜ ಘೋರ ರಿಪುಗಳ ಈ ರೀತಿ ಚಲದೆ ಪರಿಕೊಳ್ಳರಣದನು ಬಲು ಶೌರ್ಯದಿಂದಲೇ, ಪರಿಕೊಳ್ಳರಣದನು ಬಲು ಶೌರ್ಯದಿಂದಲೇ ಮುರಿದಯ್ಯ ಮಗನಿದ್ದನೆ ನಿರುಪಮಾನ ತುರಾಳೆ ಸರಸಯನದಿ ಮುರಿದಯ್ಯ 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 ಮಗನಿದ್ದನೆ. ಎಲ್ಲವೋ ವಿದುರ, ಆ ಬಲ್ಲನ ಪಕ್ಷವನ್ನು ವಹಿಸಿ ಮಾತನಾಡುತ್ತಲ್ಲದೆ ಈ ರಾಜ್ಯಸಭೆಯಲ್ಲಿ ಬಿಲ್ಲನ್ನು ಮುರಿಯುವಷ್ಟು ಸೊಕ್ಕುಂಟಾಯಿತೇನೋ ನಿನಗೆ? ಮದಾಂಧ, ಮೊದಲು ಈ ರಾಜ್ಯಸಭೆಯನ್ನು ಬಿಟ್ಟು ಹೊರಗಡೆ ಪಾಪಿ.
ಕೌರವೇಶ್ವರ, ಈ ದುರ್ಯೋಧನ ಏನಿದು ನಿನ್ನ ಮೂಢತನ? ಇದರ ಇದರಲ್ಲೊಂದು ಆಸೆ ಕೀಡು ಮಾಡಿ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನೇ ಕಳೆದುಕೊಂಡಿಯಲ್ಲ.
ಕಾರಣ ಈ ವಿಧದ ಗೊಡ್ಡು ಬೆದರಿಗೆಗೆ ನೀನು ಎದುರುವುದೇ? ನೀನು ಯಾರು? ದುರದೊಳ್ ಪಾರ್ಥನ ಶಿರವ ತರಿದು ಕರ್ಣ, ದುರದೊಳ್ ಪಾರ್ಥನ ಶಿರವ ತರಿದು ವರಚಾಪವನ ಕರಡಿ ಗುರುಳಿ ಬೆನ್ನೆನುತ ಸಪಥವ ನಾಂತು ಕರ್ಣ. ಕರ್ಣ, ಮಹೇಶ್ವರನ ಕುವರನನ್ನು ಮೆಚ್ಚಿಸಿ, ಮಹೇಶ್ವರನ ಕುವರನನ್ನು ಮೆಚ್ಚಿಸಿ ವರಚಾಪನಾಂತು ನಿನಗೆ ಸಮನಾರಿ ಹವೇ ಕರ್ಣ.
ಕರ್ಣ, ಎಂತ ಪರಾಕ್ರಮಿಯಾದ ನೀನು ಈ ವಿದುರನ ಗಡ್ಡು ಬೆದರಿಗೆಗೆ ನೀನು ಎದುರುವುದೇ? ಈ ವಿದುರನು ಎಂದು ತಾನೇ ಬಿಲ್ಲನ್ನು ಹಿಡಿದು ಯುದ್ಧ ಮಾಡಿರುವುದನ್ನು ಕಣ್ಣಾರೆ ನೋಡಿರುವಿಯಾ ಅಥವಾ ಕಿವಿಯಾರೆ ಕೇಳಿರುವಿಯಾ? ಬಿಡಿ ಅದರ ಚಿಂತೆಯನ್ನು. ಸಹೋದರ ದುಶ್ಯಾಸನ,
ಅಗ್ರಜ,
ಈ ಕೃಷ್ಣನ ಬಂದಾಗ ಯಾರಾದರೂ ಎದ್ದು ನಿಂತು ನಮಸ್ಕರಿಸಿದಾದರೆ ಕೂಡಲೇ ಸಭೆಯಿಂದ ಆಚೆಗೆ ತಳ್ಳಬೇಕಾಗುವುದು. ಎಚ್ಚರ ದುಶ್ಯಾಸನ, ನಮ್ಮ ಸೈನ್ಯಾಧಿಕಾರಿಗಳ ಪಟ್ಟಿಗಳನ್ನು ಸಿದ್ಧ ಮಾಡು ಎಂದು ಹೇಳಿದ್ದೀನಲ್ಲ, ಸಿದ್ಧ ಮಾಡಿರುವೆಯಾ?
ಸಿದ್ಧವಾಗಿರುವುದು ಅಣ್ಣ, ಇದು ತೆಗೆದುಕೊಳ್ಳಿ.
ಕೊಡು ಸಹೋದರ. ಆ ಕೃಷ್ಣನು ಬಂದಾಗ ನಾನು ಇದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು.
ಪರಮಾತ್ಮ ನಮಸ್ಕರಿಸುವೆನು. ನಿಮ್ಮೆಲ್ಲರಿಗೂ ಮಂಗಲವಾಗಲಿ. ಹಾ, ಭೀಷ್ಮ ದ್ರೋಣ ವಿದುರಾದಿಗಳು ಎದ್ದು ನಿಂತು ನಮಸ್ಕರಿಸಿದರು. ಈ ದುರ್ಮದನಾದ ದುರ್ಯೋಧನನು ಎಷ್ಟೊಂದು ಅಹಂಕಾರದಿಂದ ಕುಳಿತಿರುವುದು. ಇರಲಿ, ಈತನಿಗೆ ತಕ್ಕ ಪಾಠವನ್ನೇ ಕಲಿಸುವೆನು. ನನ್ನ ಪಾದದಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿ ಬಂದು ನನ್ನ ಪಾದದ ಮೇಲೆ ಬೀಳುವಂತೆ ಮಾಡುವೆನು. ಯೋಗಮಾಯೆ ಜಾಗೃತಳಾಗು. ಏಳು ಚಕ್ರವರ್ತಿ, ಏಳು. ರಾಜಾದಿರಾಜನಾದ ನೀನು ದೂತನಾಗಿ ಬಂದಿರುವ ನನಗೆ ನಮಸ್ಕರಿಸಬಹುದೇ? ನಾನೇ ನಿನ್ನ ಬಳಿಗೆ ಬಂದಿರುವೆನಲ್ಲ.
ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇರುವವು ಎಂದು ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆಗೊಳ್ಳಬೇಡ. ಹಾಗೇನಾದರೂ ಒಂದು ವೇಳೆ ನಾನು ನಮಸ್ಕರಿಸಿದ್ದೆ ಆದರೆ ನಿನಗಲ್ಲ, ಈ ಭೂಮಾತೆಗೆಂದು ತಿಳಿ. ಬಂದಿದ್ದಾಯಿತು, ಇದೋ ಪೀಠವಿರುವುದು, ಈ ಪೀಠದಲ್ಲಿ ಕುಳಿತುಕೋ.
ಆಗಬಹುದು.
ಬಲು ಇಷ್ಟವಲ್ಲವೇ?
ಇದ್ದರೂ ಇರಬಹುದು.
ಎತ್ತರದಿರಬಹುದೇನು? ಎದ್ದೇ ಇದೆ. ನನ್ನ ಅರಮನೆ ವೈಭವವನ್ನು ನೋಡಿ ಮನ ಸಂತೋಷ ಪಡು ಸಹೋದರ ದುಶ್ಯಾಸನ.
ಅಗ್ರಜ,
ಪ್ರಾರಂಭವಾಗಲಿ ನರ್ತನ.
ಯಾರಲ್ಲಿ ನಾಟಕಿಯರನ್ನು ಬರಮಾಡಿ.
ಆಗಬಹುದು.
ಕರುಣಾಳು ಗುರು ಭೂಪರಾಜೇಶ್ವರ, ಕರುಣಾಳು ಗುರು ಭೂಪರಾಜೇಶ್ವರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ, ಕರುಣಾಳು ಗುರು ಭೂಪ ರಾಜೇಶ್ವರ. ರಿಪು ಭಯಂಕರ ನೀನ ಮನೋಹರ, ರಿಪು ಭಯಂಕರ ನೀನ ಮನೋಹರ, ಚಾಪವಿಧವ ಬಲ್ಲ ಕರ್ಣನ ಪರಮಾರ್ಥ. ರಿಪು ಭಯಂಕರ ನೀನ ಮನೋಹರ, ಚಾಪವಿಧವ ಬಲ್ಲ ಕರ್ಣನ ಪರಮಾರ್ಥ. ಸೋದರ ಮಾವನ ಹಿತದಿ ಚತುರ ಗೌರವ.
ಕರುಣಾಳು ಗುರುಭೂಪ ರಾಜೇಶ್ವರ, ಗುರುವಂಶ ಕುಲ ತಿಲಕ ಮಕುಟೇಶ್ವರ, ವೀರ ಕರುಣಾಳು ಗುರುಭೂಪ ರಾಜೇಶ್ವರ. ನೀಲವರ್ಣಧಾರಿ ಈ ನಮ್ಮ ಚಲುವ ಚಲುವ ಚಲುವ, ನೀಲವರ್ಣಧಾರಿ ಈ ನಮ್ಮ ಚಲುವ, ಕೊಳಲನಾದದಿ ಜಗದ ಜನರನ್ನ ಮರಳುಗೊಳಿಪ, ಕೊಳಲನಾದದಿ ಜಗದ ಜನರನ್ನ ಮುರುಳುಗೊಳಿಪ, ಕೃಷ್ಣ ಮುರಾರಿ ಕೃಷ್ಣ ಮುರಾರಿ.
ಏನೆಂದಿರಿ? ಮತ್ತೊಮ್ಮೆ ಹೇಳಿ.
ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಾಪುರದೊಡೆಯ ಗದಾಧಾರಿ, ಕೃಷ್ಣನಿಗಿವನು ಕಡುವೈ.
ನಮ್ಮ ಹಸ್ತಿನಾಪುರ ದೊರೆಯ ಗದಾಧಾರಿ, ಇವನಿಗೆ ಸಾಟಿ ಯಾರಿಲ್ಲ ಜಗದಲ್ಲಿ, ಇವನಿಗೆ ಸಾಟಿ ಯಾರಿಲ್ಲ ಜಗದಲ್ಲಿ, ಇವನಿಗೆ ಸಾಟಿ ಯಾರಿಲ್ಲ ಜಗದಲ್ಲಿ. ಕುರುವಂಶ ಕುಲ ತಿಲಕ, ಕುರುವಂಶ ಕುಲ ತಿಲಕ ಚಕ್ರೇಶ್ವರ, ಕುರುವಂಶ ಕುಲ ತಿಲಕ ಚಕ್ರೇಶ್ವರ, ಕರುಣಾಳು ಗುರುಭೂಪ ರಾಜೇಶ್ವರ, ಗುರುವಂಶದ ತಿಲಕ ಮಕುಟೇಶ್ವರ ತೀರ ಕರುಣಾಳು ಗುರುಭೂಪ ರಾಜೇಶ್ವರ.
ತಗದಿ
ಬಲೆ ಬಲೆ ನರ್ತಕಿಯರೇ,
ತಗದಿ ತಗದಿ
ತಗದಿ ಮಿದಗ ಜಣು ದಿಮಿದಗ ಜಣು ದಗದಿ ಮಿದಗ ಜಣು ದಾಂ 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 ತಗ ತದ್ದಿ ಮಿದಗ ಜಣು ದಿಮಿದಗ ಜಣು ದದ್ದಿ ಮಿದಗ ಜಣು ದೈ ದೈ the
ಬಲೆ ಬಲೆ ನರ್ತಕಿಯರೇ,
ತದ್ದಿ ತಗ ಜಣು ತ ತಜಂತರಿ ತಗ ದಿತ್ತಗ ಜಣು ತ ತಜಂತರಿ ತದಿಗಿಣಕು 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 ತ ತದಿಗಿಣಕು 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 ತ ತದಿಗಿಣಕು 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 ತಜ್ಜಂ ತಗಜಂ ತಗಿಡಜಂ ತದಿಗಿಣಕು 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 ತಜ್ಜಂ ತಗಜಂ ತಗಿಡಜಂ ತತ್ತಿಂಗಿಣಕು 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 ತ ತತ್ತಿಂಗಿಣಕು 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 ತ ತುದಗದಿ ಮಿದಗದಿ ಮಿದಗ ಜಣ ದಿಮಿದಗ ಜಣ ದಗದಿ ಮಿದಗ ಜಣ ದಿಮಿದಗ ಜಣ the ದಿಮಿದಗ ಜಣ ದಿಮಿದಗ ಜಣ the ದಿಮಿದಗ ಜಣ ದಿಮಿದಗ ಜಣ ತ ತುದಗ ಜಣ ತದಕ ಜಣ ದ ತದಕ ಜಣ ತದಕ ಜಣ ತ ತದಕ ಜಣ ತದಕ ಜಣ ದ ತದಕ ಜಣ ತದಕ ಜಣ ತ ತದಕ ಜಣ ದ ತ ತದಕ ಜಣ ತ ಗಿಡ ದ ತಿನ್ನ ಗಿಡ ದ ತಿನ್ನ ದ ಗಿಡ ದ ತಿನ್ನ ತರಿಗಿಡ ದ ತಿನ್ನ ತ ದ ತಿನ್ನ ತರಿಗಿಡ ದ ತಿನ್ನ ತ ದ ತಿನ್ನ ತರಿಗಿಡ ದ ತಗ ತಗಿಡ ತಗ ತಗಿಡ ತಗ ತಗಿಡ ತರಿಗಿಡು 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 ತಗ ದಿಮಿದಗ ಜನ ತಗ ದಿಮಿದಗ ಜನ ತಗ ದಿಮಿದಗ ಜನ ದಿಮಿದಗ ಜನ ತಗ ದಿಮಿದಗ ತತ್ತತ್ತದಿಗಿಣತ ತತ್ತತ್ತದಿಗಿಣತ ತತ್ತತ್ತದಿಗಿಣತ.
ಕರ್ಣ.
ಕರುಣಾಳು ತೀರ ಕರುಣಾಳು ರಾಜೇಶ್ವರ ರಾಜೇಶ್ವರ ಆ
ಶ್ರೇಷ್ಠ, ನೋಡಿದ ನನ್ನ ಅರಮನೆ ವೈಭವವನ್ನು, ಇಂಥ ವೈಭವವನ್ನು ಓ ಪಾಂಡವರ ಗುಡಿಸಲಲ್ಲಿ ಎಂದಾದರೂ ನೋಡಿರುವೆಯಾ? ಅದಿರಲಿ, ನೀನು ಬಂದ ವಿಚಾರವನ್ನು ತಿಳಿಸುವನಾಗು.
ದುರ್ಯೋಧನ, ಭೀಷ್ಮ ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳನ್ನು ನೋಡಿ ಬಹುದಿನಗಳಾಯಿತು. ಅವರನ್ನು ನೋಡಿಕೊಂಡು ನೀನು ಸಮ್ಮತಿಸುವುದೇ ಆದರೆ ನಿನಗೊಂದು ಉದ್ದೇಶವನ್ನು ಹೇಳಿ ಹೋಗೋಣವೆಂದು ಬಂದೆನು.
ಶ್ರೇಷ್ಠ, ರಾಜ್ಯದ ವಿಚಾರವೊಂದನ್ನು ಬಿಟ್ಟು ಮತ್ತೇನಾದರೂ ಕೇಳು, ನಡೆಸಿಕೊಡುವೆನು.
ರಾಜ್ಯದ ವಿಚಾರವಿಲ್ಲದಿದ್ದರೆ ನಾನಿಲ್ಲಿಗೆ ಬರುತ್ತಿರಲೇ ಇಲ್ಲ.
ಕೃಷ್ಣ, ರಾಜ್ಯವನ್ನು ಸಂಪಾದಿಸುವುದು ಸಾಹಸದಿಂದ ಹೊರತು ಯಾಚನೆಯಿಂದಲ್ಲ ಕೃಷ್ಣ, ಯಾಚನೆಯಿಂದಲ್ಲ.
ದುರ್ಯೋಧನ ಮಾತು ಆಗಿರಲಿ. ಮುರಹರಿ, ಸಭೆಗೆ ಬಂದ ವಿಷಯವನ್ನು ತಿಳಿಸಬೇಕು.
ಪೂಜ್ಯರಾದ ಪರಮ ಪೂಜ್ಯರಾದ ಆಚಾರ್ಯರೇ, ಕುರುರುದ್ಧರೇ, ಕೌರವ ಪಕ್ಷೇರಿ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿದ್ದೇನೆ. ಅವರು ಕಳಿಸಿರುವ ಸಂದೇಶವನ್ನು ನಿಮ್ಮ ಮುಂದಿಡುವುದು ನನ್ನ ಅಭಿಮತ. ಕುರುಪಾಂಡವರ ಭವಿಷ್ಯ ರಾಜಕಾರಣಿಯು ಇಲ್ಲಿ ನಿರ್ಣಯಿಸಲ್ಪಟ್ಟಿರುವುದರಿಂದ ಅದನ್ನು ಅರ್ಥ ರೀತಿ ಗಮನಿಸಬೇಕಾದ್ದು ನಿಮ್ಮೆಲ್ಲರ ಕರ್ತವ್ಯ. ನಾನು ಈ ವಿಷಯದಲ್ಲಿ ಉಪೇಕ್ಷೆ, ಪಕ್ಷಪಾತ, ಅಸಂಬದ್ಧ ಪ್ರಲಾಪ ಮುಂತಾದ ಭಾವನೆಗಳನ್ನು ತ್ಯಜಿಸಿ ತಾವು ತೀರ್ಪು ನೀಡಬೇಕಾಗಿದೆ. ಹಾಗೆ ಮಾಡದಿದ್ದಲ್ಲಿ ಮುಂದೆ ಆಗುವ ಅನರ್ಥಗಳಿಗೆಲ್ಲ ನೀವೇ ಕಾರಣರಾಗುವಿರಿ. ಈ ಪವಿತ್ರವಾದ ಭಾರತ ಭೂಮಿಯನ್ನು ಶಾಂತಿ ಎಂಬ ಅಮೃತಧಾರೆಯಿಂದ ಅಭಿಷೇಕ ಮಾಡಿದರು ಅಥವಾ ಭಯಂಕರವಾದ ರಕ್ತಧಾರೆಯಿಂದ ಈ ಮಾತೃಮೂರ್ತಿಯನ್ನು ತೋರಿಸುವರು. ಇವೆರಡರಲ್ಲಿ ಒಂದು ಪ್ರಶ್ನೆಯನ್ನು ನಿರ್ಣಯಿಸಲ್ಪಡಬೇಕಾಗಿದೆ. ಹಿಂದೆ ಕಪಟದೂತದಲ್ಲಿ ಪರಾಜಿತರಾದ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವು ಅವರ ಮೇಲೆ ತೋರಿದ ವೈರಾಗ್ಯ ವೈರತ್ವದಿಂದ ಪಾಂಡ ವಿಷಭೋಜನ ಲಹ್ ಲಹ್ ಇನ್ನು ನಿಮ್ಮ ವಾಗ್ದಾನವು ಹಾಗೆಯೇ ಉಳಿದಿದೆ. ವಿಷಭೋಜನ, ಲಹರ್ದಾನ, ಕಪಟದೂತ ಇವೆಲ್ಲಕ್ಕಿಂತಲೂ ಮಿಗಿಲಾಗಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಭರಣ, ಇಂಥ ಮಹಾಪಾಪವನ್ನು ಮನ್ನಿಸಿ ತಮಗೆ ಬರಬೇಕಾದ ಅರ್ಧ ರಾಜ್ಯದ ರಾಜ್ಯವನ್ನು ಕೊಡುವಂತೆ ಕೇಳಲು ಪಾಂಡನಂದನರು ಸಿದ್ಧರಾಗಿದ್ದಾರೆ. ಇಂಥ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸಿರಿ. ಅವರ ಸಂದೇಶದೊಡನೆ ನನ್ನ ಸಂದೇಶವನ್ನು ಸೇರಿಸಿದ್ದೇನೆ. ಮುಂದಿನ ವಿಚಾರ ಅವಿಚಾರಗಳು, ಕರ್ತವ್ಯ ಕರ್ತವ್ಯಗಳನ್ನು ನಿರ್ಣಯಿಸಲ್ಪಡಬೇಕಾದ್ದು ಪ್ರಾಜ್ಞರಾದ ನಿಮ್ಮೆಲ್ಲರಿಗೂ ಸೇರಿದ್ದು.